ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮ ಶಿರಾ ತಾಲೂಕಿಗೆ ಒಂದು ಹೆಮ್ಮೆ ತರುವ ವಿಷಯ ಏನಂದರೆ, ನಮ್ಮ ಶಿರಾ ತಾಲೂಕಿನ ಲೋಕಲ್ ಹುಡುಗರು ಸೇರಿ ಒಂದು ಶಾರ್ಟ್ ಮೂವಿ ಮಾಡ್ತಾ ಇದ್ದಾರೆ, ರಂಕಲ್ ಅಂತ. ಆ, ಮೇ ಎರಡಕ್ಕೆ ರಿಲೀಸ್ ಆಗ್ತಾ ಇದೆ ಯೂಟ್ಯೂಬ್ ಚಾನಲಲ್ಲಿ. ದಯವಿಟ್ಟು ನಾನು ಎಲ್ಲ ನಮ್ಮ ಶಿನಾ ಶಿರಾ ಜನತೆ ಏನು ಕೇಳ್ಕೊಳ್ಳೋದು, ಮೂವಿ ನೋಡಿ, ತುಂಬ ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ. ಆ, ಎಲ್ಲರೂ ನಮ್ಮ ಲೋಕಲ್ ಹುಡುಗರು, ಶಿರಾ ಹುಡುಗರು ಇದು ಒಂದು ಶಾರ್ಟ್ ಮೂವಿ ಮಾಡ್ತಾ ಇದ್ದಾರೆ. ನನ್ನ ನಾವು ನಮ್ಮ ಝೆಡ್ ಬಿ ಎಸ್ ಗ್ರೂಪ್ ಕಡೆಯಿಂದ ನಾವು ಬಂದು ಸ್ಪಾನ್ಸರ್ ಆಗಿದ್ದೀವಿ. ಆ, ನಾನೆಲ್ಲ ಕೇಳ್ಕೊಳ್ಳೋದೇನೆಂದರೆ, ಈ ಥರ ಆ, ಈ ಒಂದು ಏನು ಒಂದು ಟ್ಯಾಲೆಂಟ್ ಇದೆ, ಈ ಥರ ಟ್ಯಾಲೆಂಟ್ಗಳಿಗೆ ಬೆಳೆಸಿ, ಈ ಥರ ಇವ್ರಿಗೆ ಸಪೋರ್ಟ್ ಮಾಡಿ, ಇನ್ನೂ ಮುಂದೆ ಇವ್ರು ಬೆಳೀಲಿ, ನಮ್ಮ ಶಿರಾ ತಾಲೂಕು ಹೆಸರು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತೇಳಿ.
ಶಿರಾ ಹುಡುಗರು ಇಂಥ ಪ್ರಯತ್ನಗಳು ಮಾಡ್ತಾ ಇರ್ತವೆ. ಸುಮಾರು ನೋಡ್ತಾ ಇದ್ದೀವಿ, ಈಗ ಶಾರ್ಟ್ ಮೂವಿಗಳು ಮಾಡ್ತಿರ್ಬೋದು, ಸಮಾಜಮುಖಿ ಮೂವಿಗಳು ಮಾಡ್ತಾ ಇರ್ತಾರೆ. ಇಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇದು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಥರ ಕೆಲಸಗಳು ಮಾಡ್ತಾ ಮಾಡಲೇಬೇಕು. ಇದೊಂದು ಈ ಜನ್ರೇಷನಿಗೆ ಒಂದು ಇದು ಒಂದು ಪ್ರೋತ್ಸಾಹ ಕೊಡಂಗೆ. ಈ ಥರ ನೋಡಿ, ಟ್ಯಾಲೆಂಟ್ ಎಲ್ಲ ಕಡೆ ಇದೆ, ಅವ್ರಿಗೆ ಏನಂದ್ರೆ ಒಂಚೂರು ಸಪೋರ್ಟ್ ಮಾಡಬೇಕು. ಒಂದು ಅವರಿಗೆ ಒಂಥರ ಸ್ಪಾನ್ಸರ್ಶಿಪ್ ಮಾಡಿ ಏನೋ ಒಂಚೂರು ಸಹಾಯ, ಯಾಕಂದರೆ ಎಲ್ಲ ಪಾಪ ಮಿಡ್ಲ್ ಕ್ಲಾಸಿಂದಾನೇ ಬರೋದು. ನಾವು ಒಂಚೂರು ಸಹ ಸಪೋರ್ಟ್ ಮಾಡಿ ಸಹಾಯ ಮಾಡಿದರೆ ಇಂಥವರೆಲ್ಲ ಇನ್ನು ಮುಂದೆ ಬೆಳೀತಾರೆ, ನಮ್ಮೊಂದು ಶಿರಾ ತಾಲೂಕಿಗೆ ಒಂದು ಒಳ್ಳೆ ಹೆಸರು ಬರುತ್ತೆ ಅಂತ. ಈ ಥರ ನೋಡಿ, ಈ ಥರ ಯೂತ್ಸು ಯಾರನ್ನ ಬರಲಿ ನಾವು ಸಪೋರ್ಟ್ ಮಾಡ್ತೀವಿ. ನಾವು ನಮ್ಮ ಝೆಡ್ ಬಿ ಎಸ್ ಗ್ರೂಪ್ ಕಡೆಯಿಂದ ಏನಾಗುತ್ತೆ ಅದು ನಾವು ಸಪೋರ್ಟ್ ಮಾಡ್ತೇವೆ. ನಾವು ಬೇರೆಯವರ ಅಂತ ಇದೇ ಇಷ್ಟೇ ಕೇಳ್ಕೊಳ್ಳೋದು, ನೀವು ಸಪೋರ್ಟ್ ಮಾಡಿ. ಈ ಥರ ಯೂತ್ಸು, ನಮ್ಮ ಶಿರಾ ಯೂತ್ಸ್ ಏನಿದೆ, ಟ್ಯಾಲೆಂಟೆಡ್, ತುಂಬ ಟ್ಯಾಲೆಂಟೆಡ್ ಇದ್ದಾರೆ ಹುಡುಗರು. ನೀವು ಒಂದ್ಸಲಿ ಮೂವಿ ನೋಡಿ ಗೊತ್ತಾಗುತ್ತೆ. ಇದು ಪೂರ್ತಿ ಶಿರಾಲೇ ಶೂಟ್ ಆಗಿರೋದು, ಎಲ್ಲೂ ಬೇರೆ ಕಡೆ ಹೋಗಿಲ್ಲ. ಆ, ಈ ಥರ ಯೂತ್ಸಿಗೆ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿರಾ ಹುಡುಗಿ ದೀಪ ಲಕ್ಷ್ಮೀಕಾಂತ್ ಮಾತಾಡ್ತಿದ್ದೀನಿ. ನನ್ನ ಮೊದಲನೇ ಸಿನಿಮಾ ರಂಕಲ್ ಮೂವಿ ರೀಚ್ ಒನ್ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗ್ತಿದೆ. ಸೊ ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿ. ಮೇ ಎರಡನೇ ತಾರೀಕು ರಂಗ್ ರೀಚ್ ಒನ್ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗ್ತಿದೆ. ಇದು ನಾವು ಮಾಡಿರೋದು ಶಾರ್ಟ್ ಮೂವಿ ರಂಕಲ್ ಮೂವಿ ಅಂತ. ಈ ಮಾ ಈ ಮೂವಿ ಮಾಡಿರೋ ಉದ್ದೇಶ ಏನು ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಬರೀ ರೇಪ್ ಆಗ್ತಿರೋದು, ಕೊಲೆ ಆಗ್ತಿರೋದು, ಚೈನ್ ಸ್ನ್ಯಾಚಿಂಗು ಬರೀ ಇದೇ ಆಗ್ತಿದ್ದಾವೆ. ಆದರೆ ಯಾರ ಕಡೆಯಿಂದ ಏನು ಸಪೋರ್ಟ್ ಇಲ್ಲ, ಮತ್ತೆ ಕಾನೂನು ಕಡೆಯಿಂದನೂ ಏನು ಏನು ಅನ್ಯಾಯ ಆಗಿರೋರಿಗೆ ನ್ಯಾಯ ಇಲ್ಲ. ಸೊ ಅದಕ್ಕೋಸ್ಕರ ನಮಗೇನ ಪ್ರಾಬ್ಲಮ್ ಅಂತಾದರೆ ನಮ್ಮನ್ನ ನಾವು ಹೇಗೆ ರಕ್ಷಣೆ ಮಾಡ್ಕೋಬೇಕು ಅನ್ನೋದು ಒಂದು ಒಳ್ಳೆ ಮೆಸೇಜ್ ಇರುವಂಥ ಮೂವಿ. ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನೋದು ಈ ಮೂವಿ ನೋಡಿ ಸಪೋರ್ಟ್ ಮಾಡಿ.